ಆತ್ಮೀಯರೇ, ನಮ್ಮ ನೆರೆಯ ರಾಜ್ಯ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಅದೋನಿ ತಾಲೂಕಿನಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿರುವಂತಹ ಮಂತ್ರಾಲಯ ಕ್ಷೇತ್ರವು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯಿಂದಲೇ ಪ್ರಸಿದ್ಧವಾದಂತಹ ಪುಣ್ಯಕ್ಷೇತ್ರ. ನಮ್ಮ ಕರ್ನಾಟಕದ ರಾಯಚೂರಿನಿಂದ ಮಂತ್ರಾಲಯ ಕ್ಷೇತ್ರ ಕೇವಲ ನಲವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಭಕ್ತ ಪ್ರಹ್ಲಾದರ ಅವತಾರವೇ ಆಗಿದ್ದಾರೆ. ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ಸಶರೀರವಾಗಿ ಮಂತ್ರಾಲಯದಲ್ಲಿ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೊಂದರ ಶ್ರಾವಣ ಮಾಸದ ಬಹುಳ ಬಿದಿಗೆಯ ಗುರುವಾರದಂದು ಬೃಂದಾವನಸ್ಥರಾದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನಸ್ಥರಾದ ನಂತರವೂ ಸಹ ಏಳುನೂರು ವರ್ಷಗಳ ಕಾಲ ಜೀವಂತ ಸ್ಥಿತಿಯಲ್ಲಿದ್ದು ತನ್ನ ಭಕ್ತಾದಿಗಳನ್ನು ಅನುಗ್ರಹಿಸುತ್ತಾರೆ. ತಮ್ಮ ಭಕ್ತರಿಗೆ ನೀಡಿರುವ ಮಾತಿನಂತೆಯೇ ಇಂದಿಗೂ ಸಹ ಗುರುರಾಯರು ಸಮಾಧಿ ಸ್ಥಿತಿಯಲ್ಲಿ ಜೀವಂತರಾಗಿದ್ದು ಅವರನ್ನು ನಂಬಿ ಬರುವಂತಹ ಭಕ್ತಾದಿಗಳ ಸಕಲ ಕಷ್ಟಗಳನ್ನೆಲ್ಲ ದೂರ ಮಾಡುತ್ತಾ ಬಂದಿದ್ದಾರೆ. ಹೀಗಾಗಿಯೇ ಅವರು ನೆಲೆಸಿರುವಂತಹ ಬೃಂದಾವನ ಅಪಾರ ಮಹಿಮೆಯುಳ್ಳಂತಹ ಸಾನ್ನಿಧ್ಯವಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಜನ ಭಕ್ತಾದಿಗಳು ನಮ್ಮ ಕರ್ನಾಟಕ, ನೆರೆಯ ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಿಂದಲೂ ಮಂತ್ರಾಲಯಕ್ಕೆ ಆಗಮಿಸಿ ಗುರುರಾಯರ ದರ್ಶನವನ್ನು ಪಡೆದು ಗುರುರಾಯರ ಉಪಸ್ಥಿತಿಯನ್ನು ಖುದ್ದು ಮಂತ್ರಾಲಯದಲ್ಲಿ ಅನುಭವಿಸುತ್ತಾರೆ. ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಮಂತ್ರಾಲಯಕ್ಕೆ ತೆರಳಿದವರೆಲ್ಲ ಭೇಟಿ ನೀಡಬಹುದಾದಂತಹ ಮಂತ್ರಾಲಯಕ್ಕೆ ಸಮೀಪ ಸ್ಥಿತವಿರುವಂತಹ ಪ್ರಸಿದ್ಧ ಹತ್ತು ಪುಣ್ಯ ಸ್ಥಳಗಳ ಬಗ್ಗೆ ಮಾಹಿತಿಯನ್ನು ನೀಡ ಹೊರಟಿದ್ದೇವೆ. ಮಂಚಾಲಮ್ಮನವರ ಸನ್ನಿಧಾನ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಗಮನಕ್ಕೂ ಮೊದಲು ಮಂತ್ರಾಲಯಕ್ಕೆ ಮಂಚಾಲೆ ಎಂಬ ಹೆಸರಿದ್ದಿತ್ತು. ಮಂಚಾಲೆಯ ಗ್ರಾಮ ದೇವತೆಯೇ ಮಂಚಾಲಮ್ಮ. ಮಂಚಾಲಮ್ಮ ದುರ್ಗಾದೇವಿಯ ಮತ್ತೊಂದು ರೂಪ. ಈ ಪ್ರದೇಶ ಹಿಂದೆ ಹಿರಣ್ಯಕಶಿಪುವಿನ ರಾಜ್ಯವಾಗಿತ್ತೆಂದು, ಇಲ್ಲಿರುವ ಮಂಚಾಲಮ್ಮ ದೇವಿ ಆತನ ಕುಲದೇವತೆಯಾಗಿದ್ದರೆಂದು, ಭಕ್ತ ಪ್ರಹ್ಲಾದರು ಇಲ್ಲಿ ತಮ್ಮ ಕುಲದೇವತೆಯನ್ನು ಪೂಜಿಸುತ್ತಾ ಯಜ್ಞವನ್ನು ನಡೆಸಿದ್ದರೆಂದು ಉಲ್ಲೇಖಿಸಲಾಗುತ್ತದೆ. ರಾಯರು ಕೂಡ ಮಂಚಾಲಮ್ಮನವರ ಅನುಭೂತಿ ಹಾಗೂ ಆಶೀರ್ವಾದವನ್ನು ಪಡೆದ ನಂತರವೇ ಮಂಚಾಲೆಯಲ್ಲಿ ಸಶರೀರವಾಗಿ ಬೃಂದಾವನಸ್ಥರಾದರು. ನಂತರ ಇದು ಮಂತ್ರಾಲಯ ಎಂದೇ ಖ್ಯಾತಿಯನ್ನು ಪಡೆದುಕೊಂಡಿತು. ರಾಯರ ಬೃಂದಾವನದಿಂದ ಕೂಗಳತೆ ದೂರದಲ್ಲಿಯೇ ಮಂಚಾಲಮ್ಮನವರ ಗುಡಿ ಸ್ಥಿತವಿದೆ. ಮಂತ್ರಾಲಯಕ್ಕೆ ಆಗಮಿಸುವ ಭಕ್ತಾದಿಗಳು ಮೊದಲು ಗ್ರಾಮ ದೇವತೆ ಮಂಚಾಲಮ್ಮನವರ ದರ್ಶನವನ್ನು ಪಡೆದು ಅನಂತರ ಗುರುರಾಯರ ದರ್ಶನವನ್ನು ಪಡೆಯುವುದು ಇಲ್ಲಿನ ವಾಡಿಕೆ. ಜಗಜ್ಜನನಿಯಾದ ಮಂಚಾಲಮ್ಮನವರ ದರ್ಶನ ಪಡೆದ ನಂತರವೇ ಭಕ್ತರು ತಮ್ಮ ಸನ್ನಿಧಾನಕ್ಕೆ ಬರಬೇಕು. ಆಗ ಮಾತ್ರ ಅವರಿಗೆ ತಮ್ಮ ಪೂರ್ಣ ಕೃಪೆ ಪ್ರಾಪ್ತಿಯಾಗುತ್ತದೆ ಎಂದು ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ತಿಳಿಸಿದ್ದಾರೆ.
ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನ. ಮಂತ್ರಾಲಯ ಕ್ಷೇತ್ರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನವಿರುವ ಮಠದಿಂದ ಕೇವಲ ಐದು ನೂರು ಮೀಟರ್ ದೂರದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇಗುಲ ಸ್ಥಿತವಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗುವುದಕ್ಕೂ ಮುನ್ನ ಈ ಸ್ಥಳದಲ್ಲಿ ವಾಸವಿದ್ದರಂತೆ. ದೇಗುಲದಲ್ಲಿರುವ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳೇ ಸ್ವಹಸ್ತದಿಂದ ಪ್ರತಿಷ್ಠಾಪಿಸಿ ಪೂಜಿಸಿದ್ದಾರೆ. ರಾಯರು ಬೃಂದಾವನ ಪ್ರವೇಶಿಸುವ ಮುನ್ನ ತಮ್ಮ ಮನೆ ದೇವರಾದ ಕುಂಭಕೋಣಂನ ಬಳಿ ಇರುವ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಬೇಕೆಂದು ನಿಶ್ಚಯಿಸಿದ್ದರಂತೆ. ಆದರೆ ಕುಂಭಕೋಣಂಗೆ ಹೊರಡುವ ಹಿಂದಿನ ದಿನ ರಾತ್ರಿ ಸ್ವಪ್ನದಲ್ಲಿ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯೇ ಕಾಣಿಸಿಕೊಂಡು, ನೀನು ಇಷ್ಟು ದೂರ ಬರುವ ಅಗತ್ಯವಿಲ್ಲ, ಸ್ವತಃ ತಾವೇ ನೀನಿರುವಲ್ಲಿಗೆ ಬರುತ್ತೇನೆ, ನೀನೇ ನಿನ್ನ ಕೈಯಾರೆ ನನ್ನ ಮೂರ್ತಿಯನ್ನು ಮಾಡಿ ಪೂಜಿಸು ಎಂದು ಹೇಳಿದ್ದರಂತೆ. ದೇವರ ಆದೇಶದಂತೆ ರಾಯರೇ ಕೈಯಾರೆ ಮಾಡಿರುವ ಮೂರ್ತಿಯನ್ನು ನಾವು ಮಂತ್ರಾಲಯದ ವೆಂಕಟೇಶ್ವರ ಸ್ವಾಮಿಯ ಆಲಯದಲ್ಲಿ ಕಾಣಬಹುದು. ಅಭಯ ಆಂಜನೇಯ. ಮಂತ್ರಾಲಯದ ಪ್ರವೇಶ ದ್ವಾರದಲ್ಲಿರುವ ಸ್ವಾಗತ ಕಮಾನಿನ ಸಮೀಪದಲ್ಲಿ ಸುಮಾರು ಮೂವತ್ತೆರಡು ಅಡಿ ಎತ್ತರದ ಏಕಶಿಲೆಯಲ್ಲಿ ನಿರ್ಮಿಸಲಾದ ಅಭಯಾಂಜನೇಯ ಸ್ವಾಮಿಯ ವಿಗ್ರಹವನ್ನು ಇತ್ತೀಚೆಗಷ್ಟೇ ಪ್ರತಿಷ್ಠಾಪಿಸಲಾಗಿದೆ. ವಿಜಯನಗರ ಸಾಮ್ರಾಜ್ಯದ ಶಿಲ್ಪಕಲಾ ಶೈಲಿಯಲ್ಲಿ ಈ ಮೂರ್ತಿ ನಿರ್ಮಿತಗೊಂಡಿದೆ. ಅಭಯಾಂಜನೇಯ ಸ್ವಾಮಿಯ ಮೂರ್ತಿ ಬರೋಬ್ಬರಿ ತೊಂಬತ್ತು ಮೆಟ್ರಿಕ್ ಟನ್ ತೂಕವಿದೆ. ದೇಗುಲದ ಅಕ್ಕಪಕ್ಕವೇ ಸುಂದರವಾದ ಉದ್ಯಾನವನ ಹಾಗೂ ಕಾರಂಜಿಗಳನ್ನು ಸಹ ನಿರ್ಮಿಸಲಾಗಿದೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇಗುಲ ಗಾಣದಾಳ. ಮಂತ್ರಾಲಯ ಕ್ಷೇತ್ರದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇಗುಲ ಸ್ಥಿತವಿದೆ. ರಾಯರು ಮಂತ್ರಾಲಯಕ್ಕೆ ತೆರಳುವ ಮುನ್ನ ಹನ್ನೆರಡು ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಗುಹೆಯೊಂದರಲ್ಲಿ ತಪಸ್ಸನ್ನು ಮಾಡಿದ್ದರು. ರಾಯರು ತಪಸ್ಸನ್ನು ಮಾಡುತ್ತಿರುವಾಗ ಆಂಜನೇಯ ಸ್ವಾಮಿ ಐದು ಮುಖಗಳನ್ನು ಹೊಂದಿರುವ ಪಂಚಮುಖಿಯಾಗಿ ರಾಯರಿಗೆ ದರ್ಶನವನ್ನು ನೀಡಿದ್ದರು. ನಂತರ ಗುರುರಾಯರು ತಮಗೆ ಕಂಡ ಆಂಜನೇಯ ಸ್ವಾಮಿಯ ಪಂಚಮುಖಿ ರೂಪವನ್ನೇ ತಾವು ಧ್ಯಾನ ಮಾಡುತ್ತಿದ್ದಂತಹ ಬಂಡೆಯ ಮೇಲೆ ಚಿತ್ರಿಸುತ್ತಾರೆ. ಅಲ್ಲಿ ಗುಹೆಯೊಳಗೆ ದೇವಾಲಯದ ಗರ್ಭಗುಡಿ ನಮಗೆ ಕಾಣಸಿಗುತ್ತದೆ. ಗುಹೆಯ ಕಲ್ಲಿನಲ್ಲಿ ಸ್ವಯಂಭುವಾಗಿ ಮೂಡಿ ಬಂದಿರುವಂತಹ ಆಂಜನೇಯ ಸ್ವಾಮಿಗೆ ದಿನನಿತ್ಯ ಪೂಜೆ ನೆರವೇರುತ್ತದೆ. ಆಂಜನೇಯ ಸ್ವಾಮಿಗಳಿಗೆ ಐದು ವರ್ಷಗಳಿಗೊಮ್ಮೆ ಭಕ್ತಾದಿಗಳು ಪಾದರಕ್ಷೆಗಳನ್ನು ಮಾಡಿಕೊಡುತ್ತಾರೆ. ಆಂಜನೇಯ ಸ್ವಾಮಿ ಆ ಪಾದರಕ್ಷೆಗಳನ್ನು ಹಾಕಿಕೊಂಡು ಓಡಾಡುತ್ತಾರಂತೆ. ಹಾಗಾಗಿ ಐದು ವರ್ಷ ಕಳೆಯುವುದರೊಳಗೆ ಆ ಪಾದರಕ್ಷೆಗಳು ಸವೆದು ಹೋಗಿರುತ್ತವೆ. ದೇಗುಲದ ಹಿಂಭಾಗದಲ್ಲಿರುವಂತಹ ಕಲ್ಲಿನ ಪುಷ್ಪಕ ವಿಮಾನ, ಹಾಸಿಗೆ ದಿಂಬುಗಳು ನೋಡುಗರನ್ನು ಅಚ್ಚರಿಗೊಳಿಸುತ್ತವೆ. ಇಲ್ಲಿರುವ ಕಲ್ಲಿನ ಹಾಸಿಗೆ ದಿಂಬಿನ ಮೇಲೆಯೇ ಶ್ರೀ ಆಂಜನೇಯ ಸ್ವಾಮಿಗಳು ವಿಶ್ರಮಿಸುತ್ತಾರಂತೆ. ಬಿಚ್ಚಾಲೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅಂತರಂಗದ ಶಿಷ್ಯರಾಗಿದ್ದಂತಹ ಶ್ರೀ ಅಪ್ಪಣ್ಣಾಚಾರ್ಯರ ಊರು ಈ ಬಿಚ್ಚಾಲೆ.
ಅಪಾರ ಪಾಂಡಿತ್ಯ ಹೊಂದಿದ್ದಂತಹ ಅಪ್ಪಣ್ಣಾಚಾರ್ಯರು ಬಿಚ್ಚಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿದ್ದಾರೆ. ದೇಶದ ನಾನಾ ಭಾಗಗಳಿಂದ ಅಪ್ಪಣ್ಣಾಚಾರ್ಯರ ಬಳಿ ವಿದ್ಯೆಯನ್ನು ಕಲಿಯಲೆಂದು ಸಾವಿರಾರು ವಿದ್ಯಾರ್ಥಿಗಳು ಆಗಮಿಸುತ್ತಿದ್ದರು. ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಾಗ ವಿದ್ಯಾರ್ಥಿಗಳೇ ಭಿಕ್ಷೆ ಬೇಡಿ ಅಕ್ಕಿಯನ್ನು ತರುತ್ತಿದ್ದರಂತೆ. ಹೀಗೆ ತಂದ ಅಕ್ಕಿಯನ್ನೇ ತುಂಗಭದ್ರಾ ನದಿಯಲ್ಲಿ ತೊಳೆದು ಗಂಟನ್ನು ಕಟ್ಟಿ ಅಲ್ಲಿದ್ದಂತಹ ಅರಳಿ ಮರಕ್ಕೆ ಕಟ್ಟುತ್ತಿದ್ದರು. ವಿದ್ಯಾಭ್ಯಾಸ ಮುಗಿದ ಮೇಲೆ ಅಪ್ಪಣ್ಣಾಚಾರ್ಯರು ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯನ್ನು ಧ್ಯಾನಿಸಿ ತೀರ್ಥವನ್ನು ಪ್ರೋಕ್ಷಣೆ ಮಾಡುತ್ತಿದ್ದರಂತೆ. ತಕ್ಷಣವೇ ಗಂಟಿನಲ್ಲಿ ಕಟ್ಟಿದ್ದಂತಹ ಅಕ್ಕಿಯೆಲ್ಲವೂ ಅನ್ನವಾಗುತ್ತಿತ್ತಂತೆ. ಅನಂತರ ಅಪ್ಪಣ್ಣಾಚಾರ್ಯರು ಶಿಷ್ಯರೊಂದಿಗೆ ಭೋಜನವನ್ನು ಮಾಡುತ್ತಿದ್ದರು. ಅಪ್ಪಣ್ಣಾಚಾರ್ಯರ ಪಾಂಡಿತ್ಯದ ಬಗ್ಗೆ ತಿಳಿದ ಗುರುರಾಯರು ಅವರನ್ನು ಭೇಟಿ ಮಾಡಲು ಬಿಚ್ಚಾಲೆಗೆ ಆಗಮಿಸಿದ್ದರು. ಮೊದಲ ಭೇಟಿಯಲ್ಲಿಯೇ ಇವರಿಬ್ಬರ ಸ್ನೇಹವು ಎಷ್ಟರ ಮಟ್ಟಿಗೆ ಬೆಳೆಯಿತೆಂದರೆ ಗುರುರಾಯರು ಅಪ್ಪಣ್ಣಾಚಾರ್ಯರ ಮನೆಯಲ್ಲಿಯೇ ಹದಿಮೂರು ವರ್ಷ ತಂಗಿದ್ದರು. ಬಿಚ್ಚಾಲೆಯಲ್ಲಿ ಅಪ್ಪಣ್ಣಾಚಾರ್ಯರ ಮನೆ ಈಗಲೂ ಸಹ ಇದ್ದು, ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನು ಈಗಲೂ ನಾವು ಕಾಣಬಹುದು. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಗುರುರಾಯರೇ ಪ್ರತಿಷ್ಠಾಪಿಸಿರುವ ನಾಗದೇವರ ಸಾನ್ನಿಧ್ಯವೂ ಸಹ ಇದೆ. ಸುಮಾರು ಹದಿಮೂರು ವರ್ಷಗಳ ಕಾಲ ಗುರುರಾಯರು ಬಿಚ್ಚಾಲೆಯ ಜಪದ ಕಟ್ಟೆಯ ಮೇಲೆ ಜಪತಪಾದಿ ಅನುಷ್ಠಾನಗಳಲ್ಲಿ ತಲ್ಲೀನರಾಗಿದ್ದರು. ಬಿಚ್ಚಾಲೆಯಲ್ಲಿ ರಾಯರು ಕುಳಿತು ಜಪತಪ ಮಾಡುತ್ತಿದ್ದ ಸ್ಥಳದಲ್ಲಿ ಅಪ್ಪಣ್ಣಾಚಾರ್ಯರು ಪ್ರತಿಷ್ಠಾಪಿಸಿದಂತಹ ಏಕಶಿಲಾ ಬೃಂದಾವನವಿದ್ದು, ಇಲ್ಲಿಯೂ ಸಹ ಗುರುರಾಯರು ಬಂದು ಸೇವೆಯನ್ನು ಮಾಡುವ ಭಕ್ತಾದಿಗಳ ಅಭೀಷ್ಟಗಳನ್ನು ನೆರವೇರಿಸುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಬೃಂದಾವನ ಪ್ರವೇಶಿಸಿದ ಮೇಲೆಯೂ ಸಹ ಬಿಚ್ಚಾಲೆಯ ಏಕಶಿಲಾ ಬೃಂದಾವನದಲ್ಲಿ ಅಪ್ಪಣ್ಣಾಚಾರ್ಯರಿಗೆ ಬಿಂಬ ರೂಪದಲ್ಲಿ ದರ್ಶನವನ್ನು ನೀಡುತ್ತಿದ್ದರು. ಕರ್ನಾಟಕದ ವಿದ್ಯಾ ಸಿಂಹಾಸನಾಧೀಶರೆಂದು ಪ್ರಸಿದ್ಧರಾದಂತಹ ಶ್ರೀ ವ್ಯಾಸರಾಜರ ವಿದ್ಯಾಗುರುಗಳೂ ಆದ ಶ್ರೀ ಶ್ರೀಪಾದರಾಜ ಯತಿಗಳು ಇಲ್ಲಿ ಅನುಷ್ಠಾನಗೈದಿದ್ದರು. ಬಿಚ್ಚಾಲೆಯಲ್ಲಿ ಶ್ರೀಪಾದರಾಜರು ಪ್ರತಿಷ್ಠಾಪಿಸಿದ ಶ್ರೀ ನರಸಿಂಹದೇವರ ವಿಗ್ರಹವನ್ನು ನಾವಿನ್ನೂ ಕಾಣಬಹುದು. ಶ್ರೀ ಶ್ರೀಪಾದರಾಜರ ಶಿಷ್ಯರಾದ ವ್ಯಾಸರಾಜರು ಸಹ ಬಿಚ್ಚಾಲೆಯಲ್ಲಿ ಕೆಲಕಾಲ ನೆಲೆಸಿ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪಿಸಿದ್ದರು. ರಾಯರ ಸಾನ್ನಿಧ್ಯವಿರುವಂತಹ ಬಿಚ್ಚಾಲೆ ಕ್ಷೇತ್ರವು ಮಂತ್ರಾಲಯ ಕ್ಷೇತ್ರದಷ್ಟೇ ಜಾಗೃತ ಸ್ಥಳವಾಗಿದೆ.